ವಿಘ್ನೇಶ್ವರನ ಬಲಗೊಂಬೆ ಸಿದ್ಧಿಗಳಾಗಲಿ ನನಗೆ, ಸಿದ್ಧಿಗಳಾಗಲಿ ನನಗೆ. ಮುದ್ದು ಶ್ರೀ ಗೌರಿಯ ಪೊಗಳುವ ಮಂಟಪದೊಳಗೆ. ವಿನಾಯಕ ಶೀಘ್ರವನೇ ಮಾಡಯ್ಯ, ಸಿದ್ದೆಳ್ಳು ಕಾಡಲೆ ನೀನ ಗೀವೆ, ನಿನಗೀವೆ ಗಣನಾಥ ಶೀಘ್ರದಲ್ಲಿ ಮಾತಿಯ ಕರುಣಿಸೋ. ಈ ಚಂದದಲ್ಲಿ ಮುರಂದದಲ್ಲಿ ಒಲೆ ಹೂಡಿ ಗಂಧದ ಚಕ್ಕೆ ಒಲೆಗಿಟ್ಟು, ಒಲೆಗಿಟ್ಟು ಕಾಸಿದ ನೀರು ಮಿತ್ರೆ ನಿನ್ನ ಮಗನ ಜಳಕಕ್ಕೆ. ಬಲಮಿಂದ ನೀರು ಬಾಗಿಲಿಗೆ ಹರಿದಾವ, ಬಾಗಿಲ ದಾಟಿ ಮಿಗಿಲ್ ದಾಟಿ, ಮಿಗಿಲ್ ದಾಟಿ ಮುಂದಣ್ಣ ಬಾಳೆಯ ಮರಕ್ಕೆ ಹರಿದಾವೋ. ದಶರಥರಾಯರ ಸುತರಾಮರಿಗೆ ಹೊಸ ಮುತ್ತಿನ ಸೆಸೆ ತಳಿರನ್ನೇ ಹೊಯ್ಸಿ, ವಸುಧೆಯ ನಾಳೆಂದು ಹರಸುತ್ತ ಕೌಸಲೆ ಸುತನಿಗೆ ಬಾಸಿಗವ ಮೂಡಿಸಿದ. ಕಂಡಿರೋ ನೀವೆಲ್ಲ ಗೊಂಡೆ ಬಾಸಿಗವ, ಗೊಂಡೆ ಬಾಸಿಗಕ್ಕೆಲ್ಲ ಸೂಸಕದ ಮುತ್ತು, ಸೂಸಕದ ಮುತ್ತಿಗೆ ಗಿಳಿಹಿಂಡು ಪೌಸೆ ವಿಸ್ತಾರವಾಗಿ ನಲಿವಂತ ಬಾಸಿಗವನ್ನು ತಂದು ಮೂಡಿಸಿದಳೆ ಸಭೆಯಲ್ಲಿ.
ಹಾರವನ್ನೇ ಹಾಕಿದಳು ನಾರಾಯಣಗೆ ಮುದದೊಳು. ನಾರಿ ಲಕ್ಷ್ಮಿ ಮಾರ ಜನನಿ ಸಾರ ಸುಖಕ್ಕೆ ಕಾರಿಣಿ. ಧಾರೆಯರೆದರಾಯ ನಾರಿ ಜಾನಕಿಯ ಶ್ರೀರಾಮಚಂದ್ರಗೆ ದಾರುಣಿ ಸುತೆಯ ದಾನವ ಮಾಡಿದ ದ್ರೌಪದರಾಯ ಧನ್ಯತನೆಂದಾಡಿದ. 12 ಕೋಟಿ ಕನ್ಯಾದಾನವ ಮಾಡಿ ತನ್ನ ದೇಹವು ಸಾಫಲ್ಯವಾಯಿತೆಂದು ಕನ್ಯಾದಾನವ ಮಾಡಿದ. ಉಡುಗೊರೆಗೈದರು ಉಡುಪತಿ ಪಿತಗೆ, ಉಡುಪತಿ ಪಿತಗೆ ಜಡ ಜಾಂಬಕಗೆ ಉಡುಗೊರೆ ಗೈದರು ಉಡುಪತಿ ಪಿತಗೆ. ಕಡು ಬೆಡಗಿಗೆಯೊಳ್ಳೆ ಎಡೆಯದ ಸಭೆಯೋ ಮೃಡಸುತ ನಡಿಯ ಬಿಡದೆ ಪೂಜಿಸಲ ಉಡುಗೆಡ್ ಗೈದರು ಉಡುಪತಿ ಪಿತಗೆ. ಪೊಡವಿಯ ಸೂರರಲ್ಲಿ ಪೊಡವಿ ಪಾಲರಲಿ ಬಿಡದೆಲ್ಲವರಲಿ ಕೊಡಲು ವೀಳ್ಯವನು ಉಡುಗೊರೆ ಗೈದರು ಉಡುಪತಿ ಪಿತಗೆ. ನಾನಾ ವಾದ್ಯಗಳನ್ನು ಜಾಣರ್ ಬಾರಿಸಲೇ ಕ್ಷೋಣಿ ಪಾಲರು ಸರಸ ವಾಡುತ್ತಲಿರಲೇ ಉಡುಗೊರೆಗೈದರು ಉಡುಪತಿ ಪಿತಗೆ. ಚಿತ್ತ ಜಾಕ್ಷಿಯರ್ಗೀತೆ ಗತಿ ನೋಡುಲಿಯೇ ಚಿತ್ರ ವಿಚಿತ್ರದಿ ಬಿತ್ತಿಯೊಳಾಲಿಯೇ ಉಡುಗೊರೆ ಗೈದರು ಉಡುಪತಿ ಪಿತಗೆ ರೂಢಿಪನೆಲ್ಲರ್ಗೆ ಜೋಡು ಫಲಗಳ ನೀಡಿದರಾತುಮ ರಾಮನ ಭಜಕ ಉಡುಗೊರೆ ಗೈದರು ಉಡುಪತಿ ಪಿತಗೆ. ಶ್ರೀರಾಮ ಶಿಲೆಯ ಮುದ್ದರಿಸಿ ಭೂರಿ ಸಂಭ್ರಮದಿಂದೈ ತರಲು, ಭೂರಿ ಸಂಭ್ರಮದಿಂದೈ ತರಲು. ಆಯಿತು ಲಗ್ನವು ಶುಭ ಮುಹೂರ್ತದಲ್ಲಿ, ಶ್ರೀ ಜಾನಕಿಯ ಕಲ್ಯಾಣೋತ್ಸವದಿ. ಊರ್ಮಿಳೆ ಮಾಂಡವಿ ಶ್ರುತ ಕೀರ್ತಿಗೆ ಹೊನ್ನ ಹಾರವನೆ ಕೊಟ್ಟ ಸಭೆಯಲ್ಲಿ. ಕಲ್ಯಾಣೋತ್ಸವ ಕಾಲದಲ್ಲಿ ಮಾಧು ಮಕ್ಕಳಿರಲು ಸಂಭ್ರಮದಿ, ಮಾಧು ಮಕ್ಕಳಿರಲು ಸಂಭ್ರಮದಿ. ನಂದನೆಯನು ಎನ್ನ ತೊಡೆಯ ಮೇಲಿಟ್ಟು ಕಂಜದಳಕ್ಷನೆ ಸಲಹಬೇಕೆಂದು ಕಂಬನಿ ದುಂಬುತ್ತ ಕಮಲಾಕ್ಷಗೆ ತನ್ನ ನಂದನೆಯೊಪ್ಪಿ ಸೀದಾ ಸಭೆಯಲ್ಲಿ. ಯೋಚಿಸದಿರಿ ಮನದೊಳಗೆ ಏಕಪತ್ನಿಯ ವ್ರತವೇನಗೆ, ಏಕಪತ್ನಿಯ ವ್ರತವೇನಗೆ. ನಂಬಿ ನೀವೆನ್ನ ಮಾತಿಗೆ ರಡಿಲ್ಲ, ಅಂಗನೆಯೊಳು ದೋಷಗಳೆನಿತಿಲ್ಲ, ಸರ್ವಾಪರಾಧವ ಕ್ಷಮಿಸುವೆನೆನು ತಲೆ ಜಾನಕಿಯ ನಾಥ ನುಡಿದನು.